ಒಂದು ಹದಿನೈದು ಇಪ್ಪತ್ತು ದಿನದಿಂದ ಅದು ಸಿಂಗಾಪುರದಲ್ಲೇ ಮೊದಲು ಕೋವಿಡ್ ಕೇಸ್ ಆದುವಂಥ ಒಂದಿಷ್ಟು ಮಾಹಿತಿ ಬಂದು, ಅದಾದ ನಂತರ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಕೇಸ್ ಬರ್ತಾ ಇದ್ದಾವೆ. ಸುಮಾರು ಒಂದು ಮೂವತ್ತು ಮೂವತ್ತೆರಡು ಕೇಸೇನೋ ರಿಪೋರ್ಟ್ ಆಗಿದ್ದಾವೆ ಈಗ. ಆ, ಅದರಂತೆ ನಮ್ಮ ಜಿಲ್ಲೆಯಲ್ಲೂ ಕೂಡ ರಿಪೋರ್ಟ್ ಆಗ್ತಾ ಇದ್ದಾವೆ. ಈಗ ಮೇನ್ ಹೇಳೋದಂದ್ರೆ ಆ, ಇದು ಇತ್ತು ಮೊದಲಿಂದನೂ ಕೂಡ, ಅಂದರೆ ಕೋವಿಡ್ ಬಂದಾಗಿಂದ. ಆ, ಈಗ ಇಮ್ಯುನೈಸೇಷನ್ ಮಾಡಿದ್ದೀವಿ ಮತ್ತು ಎಲ್ಲರಿಗೆ ಬಂದು ಹೋಗಿದ್ರಿಂದ ಹರ್ಡ್ ಇಮ್ಯುನಿಟಿ ಅಥವಾ ಕ ಆ, ಸಮಾಜದಲ್ಲಿ ಒಂದು ಆ, ರೋಗ ನಿರೋಧಕ ಶಕ್ತಿ ಒಂದು ಒಳ್ಳೆಯ ರೀತಿಯಲ್ಲಿ ಇದೆ. ಆದರೂ ಕೂಡ ಆ, ಸಣ್ಣ ಮಕ್ಕಳು, ಇನ್ಫಂಟ್ಸ್ ಅಂತ ಹೇಳ್ತೀವಿ, ಸಣ್ಣ ಮಕ್ಕಳು, ಗರ್ಭಿಣಿಯರು, ಡಯಾಬಿಟಿಸ್ನಿಂದ ಬಳಲ್ತಾ ಇರೋರು ಇರ್ಬೋದು ಅಥವಾ ಡೆಬಿಲಿಟೇಟಿಂಗ್ ಡಿಸೀಸಿಂದ ಬಳಲ್ತಾ ಇರೋರಿಗೆ ಇಮ್ಯುನಿಟಿ ಏನು ಕಡಿಮೆ ಆಗಿರ್ತೈತಿ, ಅಂಥವ್ರು ಒಂದು ಸ್ವಲ್ಪ ಆ, ಸುರಕ್ಷತೆಯಿಂದ ಇರಬೇಕಾಗ್ತತಿ. ಅಂಥ ಒಂದು ಸಂದರ್ಭದಲ್ಲಿ ಇವಾಗ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ಆ, ಒಂದು ಪ್ರಕರಣ ಕಂಡು ಬಂದಿದೆ. ಕೆಎಲ್ಇ ಯಳ್ಳೂರು ಕೆ ಎಲ್ ಇಲಿ ಮೊದಲಾಗಿ ಅವರು ಅಡ್ಮಿಟ್ ಆಗಿದ್ದರು. ಗರ್ಭಿಣಿ, ಇಪ್ಪತ್ತೈದು ವರ್ಷದ ಗರ್ಭಿಣಿ ಹೆಣ್ಣುಮಗಳಿಗೆ ಈಗ ಕಂಡು ಬಂದಿದೆ. ಮೊದಲು ಅವರು ಯಳ್ಳೂರು ಕೆ ಎಲ್ ಇಲಿ ಅಡ್ಮಿಟ್ ಆಗಿ ಈಗ ನಮ್ಮ ದೊಡ್ಡ K L E Prabhakar Kore K L E hospital ಏನಿದೆ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ ಮತ್ತು ಅಲ್ಲಿ ಪಾಸಿಟಿವ್ ಅಂತ ನಮಗೆ ರಿಪೋರ್ಟ್ ಆಗಿದೆ. ಇದಕ್ಕೆ ಆತಂಕ ಪಡುವಂಥ ವಿಷಯ ಏನೂ ಇಲ್ಲ. ಆದರೆ ಈ ಕೋವಿಡ್ ಲಕ್ಷಣಗಳು ನಮ್ಗೆ ಈಗಾಗಲೇ ಗೊತ್ತಿರುವಂಗೆ ಆ, ನೆಗಡಿ, ಕೆಮ್ಮ, ಜ್ವರ, ಮೈಕೈ ನೋವು ಹಿಂಗೆ ಶುರು ಆಕ್ಕತಿ. ಇದು ಸಾದಾ ಹುಳನಗಡಿ ಜಡ್ ಶುರು ಆದಂಗೆ ಆಕ್ಕತಿ. ಆದರೆ ನಾವು ಇದನ್ನು ನಿರ್ಲಕ್ಷ್ಯ ಮಾಡಬಾರ್ದು. ಅದು ಬರ್ತಾ ಬರ್ತಾ ನಿಮೋನಿಯಾ ಆಗಿ ನಿಮೋನಿಯಾದಿಂದ ತೊಂದರೆಗಳನ್ನು ಈಗಾಗಲೇ ನಾವು ಸಾಕಷ್ಟು ಜನ ಅನುಭವಿಸಿದ್ದೀವಿ. ಸೊ ಆ ರೀತಿ ಕೆಲವೊಂದು ಏನು ಲಕ್ಷಣಗಳಿದ್ದಾವೆ, ಅಂಥ ಲಕ್ಷಣಗಳ ಕಂಡ್ರೆ ಇಮಿಡಿಯೇಟಾಗಿ ತಪಾಸಣೆ ಮಾಡ್ಕೊಂಡಲ್ಲಿ ನಾವು ಒಳ್ಳೆಯ ಒಂದು ಕೇರನ್ನು ಕೊಡ್ಬೋದು ಅನ್ನುವಂಥ ದೃಷ್ಟಿಯಿಂದ ತಾವು ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಎಲ್ಲ ನಮ್ಮ ಬೆಳಗಾವಿ ಜ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಏನಂದ್ರೆ ಆ, ಮೊದಲ ರೋಗ ಲಕ್ಷಣಗಳು ಈ ಮೇ- ಹೇ- ಈಗ ಹೇಳಿದ ರೋಗ ಲಕ್ಷಣಗಳು ಕಂಡು ಬಂದಲ್ಲಿ ಇಮಿಡಿಯೇಟಾಗಿ ಸರ್ಕಾರಿ ಆಸ್ಪತ್ರೆ ಇರ್ಬೋದು ಅಥವಾ ದೊಡ್ಡ ಕೆ ಕೆ ಎಲ್ ಅಂತ ಆಸ್ಪತ್ರೆಗಳಲ್ಲಿ ಮತ್ತು ಎಲ್ಲ ಖಾಸಗಿ ಆಸ್ಪತ್ರೆಯವರು ಕೂಡ ಈಗ ಶುರು ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಕೂಡ ಗೈಡ್ಲೈನ್ ಬರ್ತಾ ಇದೆ. ಅದರ ಪ್ರಕಾರ ಎಲ್ಲ ಆ, ಸಿದ್ಧತೆಗಳಂದರೆ ಟೆಸ್ಟ್ ಮಾಡೋದಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಮೊನ್ನೆ ಗುರುವಾರ ನಾನು ಆ, ಬಿಮ್ಸ್ ಆಸ್ಪತ್ರೆಯಲ್ಲೂ ಭೇಟಿ ನೀಡಿದಾಗ ಅಲ್ಲಿ ಕೂಡ ಎಲ್ಲ ಸಿದ್ಧತೆಗಳು ಆಗಿದ್ದಾವೆ ಟೆಸ್ಟಿಂಗಿಗೆ ಮತ್ತು ಆ, ಒಂದು ಹತ್ತು ಬೆಡ್ಗಳನ್ನು ಮೀಸಲಿಡುವುದು ಬಂತು ಮತ್ತು ನಮ್ಮ ತಾಲೂಕಾ ಆಸ್ಪತ್ರೆಗಳಲ್ಲೂ ಕೂಡ ಬೆಡ್ಗಳನ್ನು ಮೀಸಲಿಟ್ಟಿದ್ದೀವಿ ಮತ್ತು ಎಲ್ಲ ನಮ್ಮ ಸಿಬ್ಬಂದಿಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆದ್ದರಿಂದ ಈ ಒಂದು ರೋಗ ಲಕ್ಷಣಗಳು ಕಂಡು ಬಂದಲ್ಲಿ ಆ, ತಕ್ಷಣಕ್ಕೆ ಆ, ನಮ್ಮ ಹತ್ತಿರದ ವೈದ್ಯಾಧಿಕಾರಿಗಳು ಮತ್ತು ವೈದ್ಯರನ್ನು ಮೀ ಮೀಟಾಗಿ ಆ, ಭೇಟಿಯಾಗಿ ಟೆಸ್ಟ್ಗಳನ್ನು ಮಾಡಿಕೊಂಡು ಸರಿಯಾದ ಸಮಯದಲ್ಲಿ ಉಪಚಾರ ಮಾಡಿಕೊಂಡಲ್ಲಿ ಎಲ್ಲರೂ ಕೂಡ ಆರೋಗ್ಯವಾಗಿರ್ಬೋದು ಅನ್ನುವಂಥ ದೃಷ್ಟಿಯಿಂದ ತಮ್ಮೆಲ್ಲರಿಗೂ ಈ ಒಂದು ಆ, ಪತ್ರಿಕಾಗೋಷ್ಠಿ ಮುಖಾಂತರ ಮಾಹಿತಿಯನ್ನು.
ಸರ್, ಈಗ ಟೆಸ್ಟಿಂಗ್ ಅಂತ ಆ ರೀತಿ ಮಾಡ್ತಾ ಇಲ್ಲ ನಾವು. I L I ಸಾರಿ ಅಂತ ಒಂದು ಇದನ್ನು ಮಾಡ್ತಾ ಇದ್ದೀವಿ, ಆ, ಏನು ಸರ್ವೆ ಮಾಡ್ತಾ ಇದ್ದೀವಿ. ಮೈಲ್ಡ್ ಸಿಂಪ್ಟಮ್ಸ್ ಇದ್ದು ಮತ್ತು ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇನ್ಫೆಕ್ಷನ್ ಇರುವಂಥ ಸಿಂಪ್ಟಮ್ಸ್ ಇರೋರನ್ನ ಹೀಗೆ ನಾವು ಸರ್ವೆ ಮಾಡ್ತಾ ಇದ್ದೀವಿ. ಆ, ಸುಮಾರು ಈ ಕೇಸಿನ ಸಂಬಂಧಪಟ್ಟಂಗೆ ಒಂದು ಮೂರು ಪ್ರಾಥಮಿಕ ಕಾಂಟ್ಯಾಕ್ಟ್ ಇದ್ದವ್ರನ್ನ ಮತ್ತು ಅವ್ರ ಜೊತೆ ಕಾಂಟ್ಯಾಕ್ಟ್ ಇದ್ದವ್ರು ಸೆಕೆಂಡ್ರಿ ಕಾಂಟ್ಯಾಕ್ಟ್ ಒಂದು ಎಂಟು ಜನ, ಆ ರೀತಿ ಅವರನ್ನು ಟೆಸ್ಟ್ ಮಾಡಿದ್ದೀವಿ. ಆ, ಅದೇ ರೀತಿ ನಾವು ಸರ್ವೆ ಮಾಡ್ತಾ ಇದ್ದೀವಿ ಎಲ್ಲ ಕಡೆಗೂ. ಈ ರೀತಿ ಲಕ್ಷಣಗಳ ಕಂಡು ಬಂದಲ್ಲಿ ಅವನ್ನ ಟೆಸ್ಟ್ ಮಾಡೋದಕ್ಕೆ ಈಗ ಇಲ್ಲಿವರೆಗೂ ಎಂಟು ಟೆಸ್ಟ್ಗಳನ್ನು ಮಾಡಿದ್ದೀವಿ. ಅವೆಲ್ಲ ನೆಗೆಟಿವ್ ಇದಾವೆ ಸದ್ಯಕ್ಕೆ.
ಟೆಸ್ಟಿಂಗ್ ಕಿಟ್ ಇಲ್ಲ, ಈಗ ಬರ್ದಿದೀವಿ ನಾವು ಅವರ ಸರ್ಕಾರಕ್ಕೆ ಅಂತ ಹೇಳಿ ಬಿಮ್ಸ್ ಡೈರೆಕ್ಟರ್ ಹೇಳ್ತಾರೆ.
ಸದ್ಯಕ್ಕೆ ಬೇಕಾಗುವಷ್ಟು ಇದ್ದಾವೆ.
ಎಷ್ಟಿದೆ
ಈ ಟೆಸ್ಟ್ಗಳಿಗೆ ಅವರು ಅಲ್ಲಿ ಬಿಮ್ಸಲ್ಲಿ ಕೇಳ್ಬೇಕು, ಅವ್ರ ಹತ್ರ ಅದಾವ ಅಂತ ಹೇಳಿದ್ದು ನನಗೆ ಗುರುವಾರ ಹೋದಾಗ.
ಸರ್, ಟೆಸ್ಟಿಂಗ್ ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಿ?
ಸರ್, ಈಗ ಶುರು ಇದ್ದಾವೆ, ಟೆಸ್ಟಿಂಗ್ ಶುರು ಇದೆ.
ಅಲ್ಲ, ಮೊದಲಿಂದ ಏನೋ ಬಿಮ್ಸ್ನಲ್ಲಿ ಟೆಸ್ಟಿಂಗ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಅಲ್ಲ, ನಾವು ಗುರುವಾರ ಹೋಗಿ ನೋ ಭೇಟಿ ನೀಡಿದಾಗ ನಾವೆಲ್ಲ ಟೆಸ್ಟ್ ರನ್ ಮಾಡ್ಕೊಂಡಿದ್ದೀವಿ, ರೆಡಿ ಇದೆ ಅಂತ ಹೇಳಿದ್ದಾರೆ. ವಿ ಟಿ ಎಮ್ ಕಿಟ್ಸ್ ಇದ್ದಾವೆ, ಎಲ್ಲ ನೋಡ್ಕೊಂಡು ಬಂದಿದ್ದೀನಿ. ಮತ್ತು ಏನಾದರೂ ಬೇಕಾದರೆ ಪರ್ಚೇಸ್ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಗಡಿ ಭಾಗದಲ್ಲಿ ಯಾವ ರೀತಿ ಇದೆ ಸರ್?
ಗಡಿ ಭಾಗದಲ್ಲಿ ಆ ರೀತಿ
ಅಂದ್ರೆ ಮಹಾರಾಷ್ಟ್ರದಲ್ಲಿ ಕೋವಿಡ್ ಪ್ರಕರಣ ಹೆಚ್ಚಾಗ್ತದೆ.
ಮಹಾರಾಷ್ಟ್ರದಲ್ಲಿ ಕೋವಿಡ್ ಮೂರು ಜನ ಬಲಿಯಾಗಿದ್ದಾರೆ ಸರ್.
ಗೊತ್ತಾಯ್ತು ಗೊತ್ತಾಯ್ತು. ಈಗ ಮಹಾರಾಷ್ಟ್ರದಲ್ಲಿ ಆ, ಬಂದದ್ದ ಪ್ರಕಾರ ಆ ರೀತಿ ನಾವು ಮೊದಲೇನು ಒಂದು ಸ್ಥಿತಿ ಇತ್ತಲ್ಲ, ಅಂಥದ್ದು ಯಾವುದೇ ಆ, ಇದು ಇಲ್ಲ. ಈಗ ಆತಂಕ ಪಡುವಂಥ ಸಿಚುವೇಶನ್ ಸದ್ಯಕ್ಕೆ ಇಲ್ಲ. ಈ ಗಡಿ ಭಾಗದಲ್ಲಿ ನಾವು ಅದನ್ನು ಚೆಕ್ ಪೋಸ್ಟ್ ಮಾಡೋದು, ಇದು ಮಾಡೋದು, ಆ ಸ್ಥಿತಿ ಏನಿಲ್ಲ. ನಾವೀಗ ಮುಂಜಾಗ್ರತೆ ಕ್ರಮ ತೆಗೆ- ತೆಗೆದುಕೊಳ್ಳುವಂಥ ಕಾಲ ಇದು.
ಸರ್, ಈಗ ಈಗ ಪಾಸಿಟಿವ್ ಆಗಿದ್ದಾರೆ, ಇವ್ರ ಟ್ರಾವೆಲ್ ಹಿಸ್ಟ್ರಿ ಇದೆಯಲ್ಲ, ಅವರ ಸಿಂಪ್ಟೊಮ್ಯಾಟಿಕ್ ಕನ್ವರ್ಟ್ ಆಗಿದೆ?
ಟ್ರಾವೆಲ್ ಹಿಸ್ಟ್ರಿ ಇದೆ, ಬಟ್ ಆ ಅದು ಆಲ್ಮೋಸ್ಟ್ ಒಂದು ತಿಂಗಳು ಹಿಂದೆ ಹೋಗಿದ್ದಾರಂತೆ ಒಬ್ರು ಅಂತಾರೆ, ಒಬ್ಬರು ಅವರ ಯಜಮಾನ್ರು ಹೇಳ್ತಾರೆ ಇಲ್ಲ ಹೋಗಿಲ್ಲ ಅಂತಾರೆ. ಅದು ಸರಿಯಾದ ಮಾಹಿತಿ ಕ- ಕೊಡ್ತಾ ಇಲ್ಲ ಅವರು. ಅವ್ರ ಟ್ರಾವೆಲ್ ಹಿಸ್ಟ್ರಿ ಸರಿಯಾಗಿ ಇಲ್ಲ. ಅವ್ರು ಪುಣೆಯಿಂದ ಹೋಗಿದ್ರಂತೇಳಿ ಒಬ್ಬರು ನಮಗೇನೋ ಹೇಳಿದರು, ಬಟ್ ಅವರ ಯಜಮಾನ್ರನ್ನ ನಾವು ವಿಚಾರಿಸಿದಾಗ ನಾವು ಹೋಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರು ಎಲ್ಲಿ ಹೋಗಿಲ್ಲ, ಇಲ್ಲೇ ಇದ್ದಾರೆ ಅಂತ ಹೇಳ್ತಾರೆ.
ಗಡಿಭಾಗದಲ್ಲಿ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ವಿಜಯ್ ಸರ್ ಹೇಳ್ತಾರೆ.
ಗಡಿ ಭಾಗದಲ್ಲಿ ಅಂದರೆ ಈಗ ಸದ್ಯದ ಮಟ್ಟದಲ್ಲಿ ನಾವು ಏನೂ ಮಾಡ್ತಾ ಇಲ್ಲ.
ಅಲಾರ್ಮಿಂಗ್ ಇಲ್ಲ ಅಂತ ಸಿಚುವೇಶನ್.
ಹಾಂ, ಅಲಾರಾಮಿಂಗ್ ಅಂದರೆ ನಾವು ಎಚ್ಚರ ವಹಿಸುವಂಥ ಕಾಲ ಇದು. ಏನಂದರೆ ನಾವು ಈಗ ಕೋವಿಡ್ ಟೈಮಲ್ಲಿ ಮಾಸ್ಕ್ಗಳನ್ನು ಹಾಕ್ಕೊಳ್ಳೋದು, ಆ, ಪರಸ್ಪರ ಅಂತರವನ್ನು ಕಾಯ್ದುಕೊಳ್ಳೋದು, ಈ ಮಾಸ್ ಗ್ಯಾದರಿಂಗ್ ಇದ್ದಲ್ಲಿ ಹೋಗದಿರಂತೆ, ಈ ಎಸ್ಪೆಷಲಿ ಮಕ್ಕಳು, ಗರ್ಭಿಣಿಯರು, ಡೆಬಿಲಿಟೇಟೆಡ್ ಡಿಸೀಸಿಂದ ಬಳಲ್ತಾ ಇರೋರು, ಇಂಥವ್ರನ್ನ ನಾವು ಮಾಸ್ ಗ್ಯಾದರಿಂಗ್ ಇದ್ದಲ್ಲಿ, ಮದುವೆ ಸಮಾರಂಭ ಇಂಥ ಕಂಜೆಷನ್ ಇರುವಂಥ ಏರಿಯಾದಲ್ಲಿ ಹೋಗದೇ ಇರುವಂತೆ ನೋಡ್ಕೊಳ್ಳೋದು, ಪದೇ ಪದೇ ಕೈ ತೊಳೆಯೋದು, ಪರ್ಸ್ನಲ್ ಹೈಜೀನ್ ಮೇಂಟೈನ್ ಮಾಡೋದು, ಇಂಥವುಗಳನ್ನು ನಾವು ಮಾಡೋದಕ್ಕೆ ಒಂದು ಆ, ಸಾರ್ವಜನಿಕರಲ್ಲಿ ಒಂದು ಅರಿವು ಮೂಡಿಸುವಂಥ ಕಾಲ ಇದು.
ಈಗ ಮೀಟಿಂಗ್ ಎಲ್ಲೆಲ್ಲಿ ಮಾಡಿದ್ರಿ? ಮತ್ತೆ ಸಾರ್ವಜನಿಕ ಆಸ್ಪತ್ರೆಗೆ ಎಷ್ಟು ಮೀಟಿಂಗ್ ಮಾಡಿದ್ರಿ? ಖಾಸಗಿ ಆಸ್ಪತ್ರೆಯಲ್ಲಿ ಎಷ್ಟೆಲ್ಲ ಮೀಟಿಂಗ್?
ಖಾಸಗಿ ಆಸ್ಪತ್ರೆಗಳಿಗೆ ಮಾಹಿತಿಯನ್ನು ಇನ್ಮೇಲೆ ಕೊಡ್ತಾ ಇದ್ದೀವಿ ನಾವು ಅವ್ರಿಗೆಲ್ಲ. ಈಗ ಇದ್ರ ಪ್ರಕಾರ ನಮ್ಮ ಆ, ಸರ್ಕಾರದಿಂದ ಮತ್ತು ಆ, ಮುಖ್ಯಮಂತ್ರಿಗಳ ಒಂದು ಫೋಟೋ ಇದನ್ನು ಹಾಕಿ ಒಂದು ಪತ್ರಿಕಾ ಪ್ರಕಟಣೆಯನ್ನು ನಮ್ಮ ಇಲಾಖೆಯಿಂದ ಜಾರಿ ಮಾಡಿದ್ದಾರೆ. ಅದರ ಮುಖಾಂತರ ಮತ್ತು ನಮ್ಮ ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ನಾನೇ ಹೋಗಿ ಭೇಟಿಯಾಗಿ ಇದು ಮಾಡಿದ್ದೀವಿ. ಅದೇ ರೀತಿ ನಮ್ಮ ಎಲ್ಲ ತಾಲೂಕಾ ಆಸ್ಪತ್ರೆ ಇರ್ಬೋದು ಮತ್ತು ಸಿ ಎಚ್ ಒ ಎಮ್ ಒಗಳಿಗೆ ಮತ್ತು ಇವ್ರಿಗೆಲ್ಲ ನಾವು ವಿ ಸಿ ಮುಖಾಂತರ ಒಂದು ಆ, ಇದನ್ನೆಲ್ಲ ಓರಿಯಂಟೇಷನ್ ಮಾಡಿದ್ದೀವಿ.
ಬೆಳಗಾವಿ ನಗರ ಮತ್ತು ಜಿಲ್ಲೆ.
ಸೊ ಇದು ಈಗ ಈಗೇನು ವೇರಿಯಂಟ್ ಕಂಡಿದೆ, ವೇರಿಯಂಟ್ ಫೆಟಲ್ ಇದೆನಾ? ಅದು does it will it lead to fatality sir?
Sir, ಈಗ ಆ, ಇದನ್ನದು ನಾವು ಇನ್ನೂ ಏನು ಟೆಸ್ಟ್ ಮಾಡಿಲ್ಲ, ಯಾವುದು ವೆರೈಟಿ ಏನು ಅಂಥೇಳಿ ಇದು.
ಯಾವ ಯಾವ.